Hey guys, welcome back to my channel. ನಾನು ನಿಮ್ಮ ಪ್ರೀತಿಯ ಅನು. ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ರಿಗೂ welcome. And ಇವತ್ತು ನಾರ್ಮಲ್ ಆಗಿ ಹಾಗೆ ಡೈಲಿ ವ್ಲಾಗ್ ಮಾಡ್ತಾನೆ. ಸೊ ಯಾರು ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡದೆ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮಧ್ಯಾಹ್ನ ತ್ರೀ ಓ ಕ್ಲಾಕ್ ಆಗಿದೆ. ಆ್ಯಕ್ಚುಲಿ ನಾನು ಆವಾಗಲೇ ಊಟ ತಿನ್ನಬೇಕಿತ್ತು. ಈ ಜಿಮ್ಗೆ ಹೋಗಿ ಬಂದಮೇಲೆ ಏನಾಗಿದೆ ಅಂದರೆ, ನನಗೆ ಡೈಲಿ ಲೈಕ್ ಅಂದರೆ ನಾನು ಮನೆಗೆ ಬರೋಷ್ಟು ಸೆವೆನ್ ತರ್ಟಿ ಹತ್ತತ್ರ ಆಗುತ್ತೆ. ಬಂದು ಬೆಳಿಗ್ಗೆ ಟಿಫನ್ನು, ಪಾಪು ಸ್ಕೂಲು, ಅದು ಇದು ಅಂತೆಲ್ಲ ಹಾಗೆ ಹೋಗ್ಬಿಡೋದು ಒಂದು ಟೆನ್ ಲೆವೆನ್ಗೆ. ಇತ್ತೀಚೆಗೆ ಒಂದು ಅರೌಂಡ್ ಒನ್ ವೀಕ್ ಮೇಲಾಯಿತು ಸಲೂನ್ ಕೂಡ ರೆಗ್ಯುಲರಾಗಿ ಓಪನ್ ಮಾಡಿಲ್ಲ ನಾನು. Because ಮಳೆ ಬರೋದು ಹೋಗೋದು ಬರೋದು ಹೋಗೋದು ಮಾಡ್ತಾರೆ. ಆ್ಯಂಡ್ ಇವಾಗ ಆಷಾಢ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲರೂ ಮನೆಯಲ್ಲೇ ಸೇರ್ಕೊಂಡಿರ್ತಾರೆ ನನ್ನ ಥರನೇ ಅಂತ ನಾನು ಸಲೂನ್ ಓಪನ್ ಮಾಡ್ತಾಯಿಲ್ಲ. ಚೆನ್ನಾಗಿ ಮನೇಲಿ ನಿದ್ದೆ ಬರ್ತಾ ಇದೆ. ಜಿಮ್ ಮಾಡಿ ಆದಮೇಲೆ ಚೆನ್ನಾಗಿ ತಿಂದಿರ್ತೀವಲ್ಲ, ಸೊ ನಿದ್ದೆ ಬರ್ತಾಯಿದೆ. ನಿದ್ದೆ ಮಾಡಿಕೊಂಡು ಆರಾಮಾಗಿ ಮನೇಲೇ ಸೇರ್ಕೊಂಡಿದ್ದೀನಿ. ಸೊ ಅವರು ಡಯಟ್ ಪ್ಲ್ಯಾನ್ಸ್ ಎಲ್ಲ ಕೊಟ್ಟಿರ್ತಾರೆ, ಈ ಥರ ಹಿಂಗೆ ಹಿಂಗೆ ತಿನ್ನಬೇಕು ಅಂತ. ಸೊ ಬೆಳಿಗ್ಗೆ ಮುಗ್ದಿರುತ್ತೆ, ಮಧ್ಯಾಹ್ನ ತಿನ್ನೋಷ್ಟ್ರಲ್ಲಿ two o'clock three o'clock ಆಗಿಬಿಡುತ್ತೆ. ಸೊ ಇವಾಗ ಊಟ ತಿನ್ನೋಣ ಅಂತ ಬಂದಿದ್ದೀನಿ. ಸೊ ಆದರೆ ನಾನು ಜಿಮ್ I mean ಬೆಳಿಗ್ಗೆ ಫೈವ್ ಓ ಕ್ಲಾಕಿಂದ ಈವ್ನಿಂಗ್ ರೊಟೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ ಸೊ ಬೇಗ ಮಾಡ್ತೀನಿ ಅಂತ, because video ಮಾಡೋಕ್ಕೆ ಚಳಿ ಚಳಿ ಥರ ಇರೋದ್ರಿಂದ. ಆ್ಯಂಡ್ ಇವಾಗ ಒಂದು ತ್ರೀ ಡೇಸಿಂದ ಪಾಪು ಕೂಡ ಅಷ್ಟಾಗಿ ಏನು ಕಂಫರ್ಟಬಲ್ ಆಗಿ ಹುಷಾರಿಲ್ಲ ಅವಳಿಗೂ. ಸೊ ಹಿಂಗೆ ಆಗ್ತಾ ಇದೆ. ನೋಡೋಣ ಯಾವಾಗ ಮಾಡ್ತೀನಿ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಇವಾಗ ಊಟ ತಿನ್ನೋಣ ಅಂತ ಬಂದೆ. ಪರ್ ಡೇ ಅವರು ಒಂದು ಫೈವ್ ಟು ಸಿಕ್ಸ್ ಎಗ್ಸ್ ತಿನ್ನೋಕೆ ಹೇಳಿದ್ದಾರೆ. ನನಗಂತೂ ಹಂಗೆ ತಿನ್ನೋಕ್ಕಾಗಲ್ಲ, I mean ಬೇಯಿಸ್ಕೊಂಡೆಲ್ಲ. ಸೊ ಅದಕ್ಕೆ ಆಮ್ಲೆಟ್ ಹಾಕ್ಕೊಳ್ಳೋಣ ಅಂತಂದ್ಬಿಟ್ಟು ಕಿಚನ್ಗೆ ಬಂದಿದ್ದೀನಿ. ಸೊ ಆಮ್ಲೆಟ್ ಹಾಕ್ಕೊಂಡು ಊಟ ತಿನ್ನಬೇಕು. ಮುಂಚೆ ಆದರೆ ಹಸಿವು ತಡ್ಕೊಂಬಿಡ್ಬೋದಾಗಿತ್ತು, ಬಟ್ ಇವಾಗಂತೂ ನಿಜವಾಗ್ಲೂ ಹಸಿವನ್ನ ತಡ್ಕೊಳಕ್ಕಾಗ್ತಾಯಿಲ್ಲ ನನಗಂತೂ. ಒಂಥರ ಅನಿಸುತ್ತೆ, ಅಂದರೆ ಬಾಡಿ ಎಲ್ಲ ಡಿಹೈಡ್ರೇಟ್ ಆದಂಗೆ, ಸುಸ್ತಾದಂಗೆ ಆಗ್ತಾ ಇರುತ್ತೆ. ಸೊ ಊಟ ತಿಂದರೆ ಒಂಥರ ಏನೋ ಸಮಾಧಾನ, ಊಟ ತಿಂದ ತಕ್ಷಣ ಏನೋ ಸಿಕ್ತಪ್ಪ ದೇವರೇ ಅನ್ನೋ ಥರ ಆಗ್ಬಿಟ್ಟಿದೆ. ಎನಿವೇ ಊಟ ತಿಂದ್ಬಿಟ್ಟು ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಸದ್ಯಕ್ಕೆ ಇವಾಗ ರಾಮನಗರದಲ್ಲಿ ಜಾತ್ರೆ ನಡೀತಾ ಇದೆ ಗೊತ್ತಾ, ಅದಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ತ್ರೀ ಡೇಸಿಂದ ಕೇಳ್ತಾ ಇದ್ದೆ ಕರ್ಕೊಂಡು ಹೋಗು ಕರ್ಕೊಂಡು ಹೋಗು ಅಂತ ಅಭಿಗೆ. ಫೈನಲ್ ಇವಾಗ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾನೆ ಇವತ್ತು. ಸೊ ಕರ್ಕೊಂಡು ಹೋದರೆ ಏನು ತೊಗೊಂಡೆ ಅಥವಾ ತೊಗೊಳಕ್ಕೆ ಅಂತ ಹೋಗ್ತಾ ಇಲ್ಲ, ಜಸ್ಟ್ ಮೈಂಡ್ ರಿಫ್ರೆಶ್ ಮಾಡೋಕ್ಕೆ ಅಂತ ಹೋಗ್ತಾ ಇರೋದು. ಪಾಪಗೂ ಹುಷಾರಿಲ್ಲದೆ ಇರೋದ್ರೆ ಅವಳು ಮನೇಲೇ ಇದ್ದಾಳೆ. ನೋಡೋಣ ಅಲ್ಲೋದ್ಮೇಲೆ ಏನಾದ್ರು ತೊಗೋಬೇಕು ಅನ್ಸುತ್ತಾ ಏನು ಅಂತ. ಅಲ್ಲಿ ಆ್ಯಕ್ಚುಲಿ ಜಾತ್ರೆಗಳಂದ ತಕ್ಷಣ ಏನು ಅಂದರೆ ಕ್ಲಾತಿಂಗ್ ಆ ಥರ ಎಲ್ಲನೂ ಸಿಗಲ್ಲ, ಕಿಚನ್ ಐಟಮ್ಸ್ ಸಿಗಬೇಕಷ್ಟೇ, ಬೇರೆ ಇನ್ನೇನು ಎಕ್ಸ್ಟ್ರಾ ಅಂತೂ ಸಿಗಲ್ಲ ಅಲ್ಲಿ. I mean ಒಳ್ಳೆ ಕ್ವಾಲಿಟಿದು. ಸೊ ಯಾ ಆಮ್ಲೆಟ್ ಹಾಕ್ಕೊಂಡ್ಬಿಡ್ತೀನಿ ಇವಾಗ. ಸೊ ನಾನೇನು ಎಕ್ಸ್ಟ್ರಾ ಏನೂ ಹಾಕಲ್ಲ ಇದಕ್ಕೆ, ಲೈಕ್ ಆನಿಯನ್ ಅದು ಇದು ಎಲ್ಲ ಕೊತ್ತಂಬರಿ ಸೊಪ್ಪೆಲ್ಲ ಸುಮ್ಮನೆ ಅಷ್ಟೇ. ಸ್ವಲ್ಪ ಸಾಲ್ಟ್ ಹಾಕ್ಕೊತೀನಿ, ಇದರಲ್ಲೂ ಸಾಲ್ಟ್ ಕಂಟೆಂಟ್ ಇರೋದ್ರಿಂದ ಹೆವಿ ಸಾಲ್ಟ್ ಆದರೆ ತಿನ್ನೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಆ್ಯಂಡ್ ಅದ್ರ ಜೊತೆಗೆ ನಾನಿಲ್ಲಿ ಸುಮ್ಮನೆ ಚಿಲ್ಲಿ ಫ್ಲೇಕ್ಸ್ ಹಾಕೋತಾ ಇದ್ದೀನಿ. ಪೆಪ್ಪರ್ ಪೌಡರ್ ಹಾಕಿದ್ರೆ ಸ್ವಲ್ಪ ತುಂಬ ಖಾರ ಖಾರ ಅಂತ ಅನಿಸುತ್ತೆ ಅಂತ, ಲೈಟಾಗಿರಲಿ ಅಂತ ಚಿಲ್ಲಿ ಫ್ಲೇಕ್ಸ್ ಹಾಕೋತಾ ಇದ್ದೀನಿ ಅಷ್ಟೇ.
ಸ್ವಲ್ಪ ಸ್ವಲ್ಪ ಇಷ್ಟೇ ಇಷ್ಟು. ಆಮೇಲೆ ಬೀಟರ್ ತೊಗೊಂಡು ಚೆನ್ನಾಗಿ ಬೀಟ್ ಮಾಡಿಬಿಟ್ರೆ. ಎರಡು ಎಗ್ ಹಾಕ್ಕೊಂಡಿದ್ದೀನಿ ನಾನು. ಆ್ಯಕ್ಚುಲಿ ಬಾಯ್ಲ್ಡ್ ಎಗ್ ತಿಂದರೆ ಎಕ್ಸ್ಟ್ರಾ ಪ್ರೋಟೀನ್ ಸಿಗುತ್ತೆ, ಬಟ್ ನನಗೆ ಬಾಯ್ ಬಾಯ್ಲ್ಡ್ ಎಗ್ ನಿಜವಾಗ್ಲೂ ಇಷ್ಟ ಆಗಲ್ಲ. ನನಗೆ ಮುಂಚೆಯಿಂದನೂ ಅಷ್ಟೇ, ನನಗೆ ಬೇಯಿಸಿರೋ ಮೊಟ್ಟೆ ತಿನ್ನೋಕೆ ನಂಗೆ ಇಷ್ಟ ಆಗಲ್ಲ. ಈ ಥರ ಆಮ್ಲೆಟ್ ಏನಾದರೂ ಮಾಡಿಕೊಂಡೇ ತಿನ್ನಬೇಕು. ಅವ್ರು ಹೇಳಿರೋ ಪ್ರಕಾರ ಟ್ವೆಂಟಿ ಒನ್ ಡೇಸ್ಗೇನೋ ಕೊಟ್ಟಿದ್ದಾರೆ, ಅಂದರೆ diet plan. But twenty one ಡೇಸಲ್ಲಿ ನಾನು ವೆಯ್ಟ್ ಗೇನ್ ಆಗ್ತೀನಿ ಅಂತ ಗೊತ್ತಿಲ್ಲ. ಬಟ್ ಯಾ ವೆಯ್ಟ್ ಗೇನ್ ಆಗಿದ್ದೀನಿ ನಾನು. ವೆಯ್ಟ್ ಗೇನ್ ಅಂತೂ ಆಗಿದ್ದೀನಿ ನಾನು, ಒನ್ ಕೆ ಜಿ ಆಗಿದ್ದೀನಿ. ಸೊ ಮುಂಚೆ ಇದ್ದಿದ್ದಕ್ಕಿಂತ ಒನ್ ಕೆ ಜಿ ಜಾಸ್ತಿ ಆಗಿದ್ದೀನಿ. ನನಗಂತೂ ಕಂಪ್ಲೀಟಾಗಿ ಹೋಪ್ ಸಿಕ್ಕಿದೆ ದಟ್ ನಾನು ವೆಯ್ಟ್ ಗೇನ್ ಆಗೇ ಆಗ್ತೀನಿ ಹಂಡ್ರೆಡ್ ಪರ್ಸೆಂಟ್ ನಾನು ಅಂದ್ಕೊಂಡಿರೋ ಅಷ್ಟು ಅಂತ. ನೋಡೋಣ. ಯಾಕಂದರೆ ವರ್ಕೌಟ್ ಮಾಡಿಬಿಟ್ರೆ ಅಂತ ಅಲ್ಲ, ನಾವು ವರ್ಕೌಟ್ ಮಾಡಾದ್ಮೇಲೆ ಡಯಟ್ ಕೊಟ್ಟು ಪ್ಲ್ಯಾನ್ಸ್ ಕೊಟ್ಟಿರ್ತಾರೆ ಗೊತ್ತಾ, ಅದನ್ನ ಮಸ್ಟ್ ಆ್ಯಂಡ್ should follow ಮಾಡಬೇಕು. ಫಾಲೋ ಮಾಡಿಲ್ಲ ಅಂದರೆ ನಿಜವಾಗ್ಲೂ ದಪ್ಪ ಆಗಲ್ಲ. ಸೊ ಸುಮ್ಮನೆ ಜಿಮ್ಗೆ ಹೋಗಿ ಮನೆಗೆ ಬಂದುಬಿಟ್ರೆ ಅಫ್ಕೋರ್ಸ್ ಅದರಿಂದ ಏನೂ ಯೂಸ್ ಇಲ್ಲ. ಅವ್ರು ಏನು ಹೇಳಿರ್ತಾರೆ ನೋಡಿ, ಅದೆಲ್ಲ ಕರೆಕ್ಟಾಗಿ ಫಾಲೋ ಮಾಡಬೇಕು, ಇಲ್ಲ ಅಂದರೆ ಯೂಸ್ಲೆಸ್ ಅದು. ಸೊ ನಾನಂತೂ ನಿಜವಾಗ್ಲೂ ಇಷ್ಟು ವರ್ಷದಲ್ಲಿ ಯಾವತ್ತೂ ಸಿನ್ಸಿಯರಾಗೆ ಒಂದು ಫಿಫ್ಟೀನ್ ಡೇಸ್ ಆಯ್ತಾ ಬಂತು ನಾನು ಜಿಮ್ಮಿಗೆ ಜಾಯ್ನ್ ಆಗಿ. ಇಲ್ಲಿ ತನಕ ಯಾವತ್ತೂ ನಾನು ಸಿನ್ಸಿಯರಾಗಿ ಅಂದರೆ ಕಂಟಿನ್ಯೂಸ್ ಆಗಿ ಇಷ್ಟು ಬೆಳಗ್ಗೆ ಬೇಗ ಎದ್ದೊಳ್ತಾ ಇರಲಿಲ್ಲ. ಇತ್ತೀಚೆಗಂತೂ ಲೈಕ್ ಪಾಪ ಶಿಲ್ಪ ಕಾಲ್ ಮಾಡ್ತಾಳೆ ನನಗೆ ಅವಳು, ಅಂದ್ರೂ ನಂಗೆ ಒಂದು ಫೋರ್ ತರ್ಟಿ ಫೈವ್ ಓ ಕ್ಲಾಕೆಲ್ಲ ಎಚ್ಚರ ಆಗ್ಬಿಡುತ್ತೆ. ಸೊ ಹೋಗಬೇಕು, ರೆಡಿ ಆಗಬೇಕು ಜಿಮ್ಗೆ ಅನ್ನೋ ಥರ ಇದೊಂಥರ ರೆಗ್ಯುಲರ್ ರೂಟೀನ್ ಥರ ಆಗ್ಬಿಟ್ಟಿದೆ. ಬಟ್ ನಾನು ನಾನು ಅಂದ್ಕೊಂಡಿದ್ದೀನಿ ಒಂದು fifteen to twenty K G weight gain ಆಗಲೇಬೇಕು ಅಂತ. ಸೊ ತ್ರೀ ಮಂತ್ಸಲ್ಲಂತೂ ಆಗಲ್ಲ, ಯಾಕಂದರೆ ಫಿಫ್ಟೀನ್ ಡೇಸ್ಗೆ ಒನ್ ಕೆ ಜಿ ಅಂದರೆ ನಾವು ಮುಂಚೆಯಿಂದನೂ ಡಯಟ್ ಪ್ಲ್ಯಾನ್ಸ್ ಎಲ್ಲ ನೀಟಾಗಿ ತಿಂದ್ಕೊಂಡು ಅವ್ರು ಹೇಳಿರೋ ಥರನೇ ಫಾಲೋ ಮಾಡಿದರೆ ಒಂದು ಟು ಕೆ ಜಿ ಜಾಸ್ತಿ ಆಗ್ತಿದ್ನೇನೋ. ಬಟ್ ಮಾಡಿಲ್ಲ ಅಂದರೆ ಏನಂದ್ ಏನಂದರೆ ಬೇರೆಯವ್ರು ಮಾಡಿಕೊಟ್ಟಾಗ ತಿನ್ನೋದೇ ಬೇರೆ, ಬಟ್ ನಾವು ಕೆಲಸ ಮಾಡಿಕೊಂಡು ತಿನ್ನೋದು it's different different. ನಾವು ಅಂದರೆ ನಾವೇ ಮಾಡ್ಕೊಂಡು ನಾವೇ ತಿನ್ನೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಬೇರೆಯವ್ರು ಮಾಡಿದಾಗ ಬಂದ ಹಾಕ್ಕೊಂಡು ತಿನ್ಬೋದು ಆರಾಮಾಗಿ. ಬಟ್ ಸ್ವಲ್ಪ ನಾವು ಮಾಡ್ಕೊಂಡು ತಿನ್ನೋಕೆ ಕಷ್ಟ ಆಗ್ತಾಯಿದೆ. ಎನಿವೇ, ನನಗೆ ನಾನೇ ಹಾಕ್ಕೊಂಡಿರೋ ಚಾಲೆಂಜ್ ಆಗಿರೋದ್ರಿಂದ ಕಷ್ಟನೂ ಸುಖನೂ ಬಿ ಮ್ಯಾನೇಜ್ ಮಾಡಿಕೊಂಡು ಮಾಡಬೇಕು ಅಷ್ಟೇ. ನೋಡೋಣ. Fifteen days one K G ಅಂದರೆ ಇನ್ನೊಂದು ತ್ರೀ ಮಂತ್ಸ್ ಇದೆ. ಒಂದು four to five K G six K G ಜಾಸ್ತಿ ಆದರೂ ಆಗ್ಬೋದು, ಹೇಳಕ್ಕೆ ಬರಲ್ಲ. ಆ್ಯಂಡ್ ಜಿಮ್ಗೆ ಹೋಗೋದು ಅಂತಂದಿದ ತಕ್ಷಣ it's not easy. ಅದಕ್ಕೆ ಅಂತ ಭಯಂಕರವಾಗಿ ಶಾಪಿಂಗ್ ಅಂತೂ ಮಾಡಾಕ್ಬಿಟ್ಟಿದ್ದೀನಿ. ಹೇಳಕ್ಕೆ ಬರಲ್ಲ ಅಷ್ಟು ಶಾಪಿಂಗ್ ಮಾಡಿರೋದು ನಾನಂತೂ. ಬಟ್ಟೆ, ಜಿಮ್ ಸೂಟ್ ಅಂದರೆ ಆ್ಯಕ್ಟಿವ್ ವೇರಿಂದ ಹಿಡ್ದು ತಿನ್ನೋಕ್ಕೆ, ನನ್ನ ಲೈಫಲ್ಲಿ ಯಾವತ್ತೂ ತಿನ್ನೋಕ್ಕೆ ಅಂತ ನಾನು ಶಾಪಿಂಗ್ ಮಾಡಿಲ್ಲ ಗುರು ದೇವರಾಣೆ. ಅಂದರೆ ಲೈಕ್ ನಾನು ದಪ್ಪ ಆಗಬೇಕು ಅಥವಾ ನನಗೆ ಸೀರಿಯಸ್ಸಾಗಿ ನಾನು ದಪ್ಪ ಆಗಬೇಕು ಅಂದ್ಬಿಟ್ಟು ಯಾವತ್ತೂ ನಾನು ಶಾಪಿಂಗ್ ಮಾಡಿಲ್ಲ. ಬಟ್ ಜಿಮ್ಮಿಗೆ ಜಾಯ್ನ್ ಆದಾಗಿಂದನೂ ನಾನು ತಿನ್ನೋಕ್ಕೆ ಅಂತಲೇ ಸಿಕ್ಕಾಪಟ್ಟೆ ಶಾಪಿಂಗ್ ಮಾಡಿಬಿಟ್ಟಿದ್ದೀನಿ.
ಹೇಳಕ್ಕೆ ಬರಲ್ಲ ಆ ಥರ. ಸೊ ಏನಾದರೂ ನೋಡಿದ್ರೆ ಓ ಇದನ್ನು ತಿಂದರೆ ಮೋಸ್ಟ್ಲಿ ದಪ್ಪ ಆಗ್ಬೋದು ಅನ್ಸುತ್ತೆ, ಓ ಇದನ್ನು ತಿಂದರೆ ಮೇ ಬಿ ವೆಯ್ಟ್ ಗೇನ್ ಆಗ್ಬೋದು ಅನಿಸುತ್ತೆ ಅನ್ನೋ ಥರ ಮೈಂಡ್ ಸೆಟ್ ನನಗೆ. ಸೊ ತುಂಬ ಜನ ಕೇಳ್ತಾ ಇರ್ತಾರೆ, ಲೈಕ್ ಅದೇ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಅಂದರೆ ಫಸ್ಟು ಆ ಫೇಸಲ್ಲಿ ಒಂಥರ ವಿಯರ್ಡ್ ಎಕ್ಸ್ಪ್ರೆಷನ್, ಏನಕ್ಕೆ ಹೋಗ್ತಾ ಇದೆಯಾ ವೆಯ್ಟ್ ಲಾಸ್ ಮಾಡೋಕೆ ಅಂತ. ಅವಾಗ ಅನಿಸುತ್ತೆ, ಓ ನಾನು ಮೇ ಬಿ ಜಿಮ್ಗೆ ಹೋಗಿ ಹೋದ್ಮೇಲೆ ಒಂದೊಂದು ದಪ್ಪ ಆಗಲ್ಲ ಅಂತ. ಸೊ ಎಲ್ಲ ಕೇಳ್ತಾರೆ ಜಿಮ್ಗೆ ಹೋದರೆ ದಪ್ಪ ಆಗ್ತಾರಾ ದಪ್ಪ ಆಗ್ತಾರಾ ಅಂತ. ಆಬ್ವಿಯಸ್ಲಿ ಹೌದು, ಯಾರೆಲ್ಲ ಸಣ್ಣ ಇದ್ದೀರಾ ಅವರೆಲ್ಲ ಟ್ರೈ ಮಾಡಿ ನೋಡಿ. ಮುಂಚೆ ಯೋಗ ಮಾಡಿದ್ರೆ ದಪ್ಪ ಆಗ್ತೀವಿ ಆ ಥರ ಈ ಥರ ಅನ್ನೋ ಕಾನ್ಸೆಪ್ಟು. ಬಟ್ ಹಾನೆಸ್ಟ್ಲಿ ಯೋಗ ಮಾಡಿದ್ರೆ ದಪ್ಪ ಆಗಲ್ಲ, ಬಾಡಿ ಫಿಟ್ ಆಗುತ್ತೆ ಅಷ್ಟೇ, ಬಟ್ ಮಸಲ್ಸ್ ಎಲ್ಲ ಲೂಸ್ ಆಗಲ್ಲ. ಬಟ್ ಜಿಮ್ಮಲ್ಲಿ ಏನಾಗುತ್ತೆ ಅಂದರೆ ಮಸಲ್ಸ್ ಎಲ್ಲ ಲೂಸ್ ಆಗುತ್ತೆ. ಸೊ ಲೂಸ್ ಆದಾಗ ನಾವೇನು ತಿಂತೀವಲ್ವ ಅದೆಲ್ಲ ನೀಟಾಗಿ ಬಾಡಿಗೆ ಹೋಗಿ ಸ್ಟೋರ್ ಆಗಿ ಮಸಲ್ಸ್ ಬಿಲ್ಡಪ್ ಆಗುತ್ತೆ. ಕೆಲವರು ಪ್ರೋಟೀನ್ ಎಲ್ಲ ತೊಗೊಂಡು ದಪ್ಪ ಆಗ್ತಾರೆ. ಯಾವ ಪ್ರೋಟೀನ್ ಅಂತಂದರೆ ನಾವು ಮನೇಲಿ ತಿನ್ ತಿನ್ನೋಕ್ಕಾಗಲ್ಲ ಅಥವಾ ತಿಂದಿದ್ದು ನಮ್ಗೆ ವೆಯ್ಟ್ ಗೇನ್ ಮಾಡ್ತಾಯಿಲ್ಲ ಅಂದಾಗ ಲಾಸ್ಟ್ ಆಪ್ಷನ್ ಅದು ವೆಯ್ ಪ್ರೋಟೀನು. ಸೊ ನಾನೇ ಇನ್ನೂ ಪ್ರೋಟೀನ್ಗೆಲ್ಲ ಇನ್ನೂ ಕೈ ಹಾಕಿಲ್ಲ, ನಂಗೆ ಅದು ಅಷ್ಟೊಂದಾಗಿ ತೊಗೋಬೇಕು ಅಂತಲೂ ಅನಿಸಲ್ಲ. ಲೆಟ್ಸ್ ಅಂದರೆ ಹೆಲ್ದಿಯಾಗಿ ಅಥವಾ ನಮ್ಮ ನಮ್ಗೆ ನಮ್ದು ವೇಯಲ್ಲಿ ಓನ್ ವೇಯಲ್ಲಿ ವೆಯ್ಟ್ ಗೇನ್ ಮಾಡೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಇದ್ದೀನಿ ಅಷ್ಟೇ. ಬಟ್ ನಮ್ಮ ಹಾನೆಸ್ಟಾಗಿ ಕೋಚಸ್ ಎಲ್ಲ ತುಂಬ ಚೆನ್ನಾಗಿದ್ದಾರೆ. ಯಾರು ಕೋಚ್ ಮಾಡಿಕೊಡ್ತಾರಲ್ವ ನಮ್ಗೆ ಅವರೆಲ್ಲ ತುಂಬ ಚೆನ್ನಾಗಿ ಸ್ಪೋರ್ಟಿವ್ ಆಗಿ ಮತ್ತು ತುಂಬ ಕೇರ್ಫುಲ್ಲಾಗಿ ನಮಗೆಲ್ಲ ನೀಟಾಗಿ ಹೇಳ್ಕೊಡ್ತಾ ಇದ್ದಾರೆ. ಓಕೆ, ಬಟ್ ನಾವೇ ಸ್ವಲ್ಪ ಲೇಜಿ ಲೇಜಿ ಥರ, ಅಂದರೆ ಸೀರಿಯಸ್ಸಾಗಿ ಮಾಡ್ತಾಯಿಲ್ಲ ಅಷ್ಟೇ. Because ಕೆಲವೊಂದು ವೆಯ್ಟ್ನ ಲಿಫ್ಟ್ ಮಾಡೋಕ್ಕಾಗಲ್ಲ, ಕೆಲವೊಂದು ಎಕ್ವಿಪ್ಮೆಂಟ್ಸ್ನ ಯೂಸ್ ಮಾಡೋಕ್ಕೂ ಆಗಲ್ಲ, ಅಲ್ಲಿ ಆ ಥರ ಆಗ್ಬಿಡುತ್ತೆ. ಅದು ಯಾ ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು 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 ಇವಾಗ ಒನ್ ಕೆ ಜಿಯಿಂದ ಫೈವ್ ಕೆ ಜಿ ತನಕ, ಅಂದರೆ ಲಿಫ್ಟಿಂಗಲ್ಲಿ ಡಂಬಲ್ಸ್ ಫೈವ್ ಕೆ ಜಿ ತನಕ ಬಂದಿದ್ದೀವಿ. ನೋಡೋಣ ಇನ್ನು ಮುಂದೆ ಎಷ್ಟು ಕೆ ಜಿ ಎತ್ತಬೇಕೋ ಏನೋ ಗೊತ್ತಿಲ್ಲ. ಬಟ್ ಟಯರ್ಡ್ ಅಂತೂ ಆಗುತ್ತೆ. ಕೆಲವೊಂದೊಂದು ಸಲ ಬ್ಯಾಕ್ ಪೇಯ್ನು ಬಾಡಿ ಪೇಯ್ನ್ ಎಲ್ಲ ಬರುತ್ತೆ. ಹ್ಞೂ ಯಾರೋ ಸಣ್ಣ ಇದ್ರೆ ಬೇಕಿದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ದಪ್ಪ ಆದರೂ ಆಗ್ಬೋದು, ಹೇಳೋಕ್ಕೆ ಬರಲ್ಲ. ಬಟ್ ನಾನಂತೂ ಸದ್ಯಕ್ಕೆ ಒಂದು ಕೆ ಜಿ ದಪ್ಪ ಆಗಿದ್ದೀನಿ, ಅದೇ ನಂಗೆ ದೊಡ್ಡ ಖುಷಿ. ನಾನು ಇಲ್ಲಿ ತನಕ ಯಾವತ್ತೂ ವೆಯ್ಟ್ ಚೆಕ್ ಮಾಡಲ್ಲ. ಹಾಸ್ಪಿಟಲ್ಗೆ ಏನಾದರೂ ಹೋದಾಗ ಅಷ್ಟೇ ವೆಯ್ಟ್ ಚೆಕ್ ಮಾಡ್ತಾ ಇದ್ದಿದ್ದು. ಅಂದರೆ ಏನೋ ಹುಷಾರಿಲ್ಲದೆ ಏನಾದ್ರು ಹೋದಾಗ ಕ್ಯೂರಿಯಾಸಿಟಿಗೆ ಚೆಕ್ ಮಾಡ್ತೇವೆ, ಓ ನಾನು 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 ದಪ್ಪ ಆಗ್ಬಿಟ್ಟಿದ್ದೀನೇನೋ ಅಥವಾ ವೆಯ್ಟ್ ಗೇನ್ ಆಗಿದ್ದೀನೇನೋ ಅನ್ನೋ ಥರ. ಬಟ್ ನಾನು ಇಲ್ಲಿ ತನಕ ಫಾರ್ಟಿ ಅಂದರೆ ನಾರ್ಮಲ್ ಆಗಿದ್ದಾಗ ಫಾರ್ಟಿ ಕೆ ಜಿ ಮೇಲೆ ದಾಟೇ ಇಲ್ಲ. ಪ್ರೆಗ್ನೆನ್ಸಿಯಲ್ಲಿ ಒಂದು ಫಾರ್ಟಿ ಫೈವ್ ಕೆ ಜಿ ಆಗಿದ್ದೇನೋ ಅಷ್ಟೇ, forty five to forty eight ಅದು ನೆನಪಿಲ್ಲ ನನಗೆ, ರಿಪೋರ್ಟ್ಸ್ ಎಲ್ಲ ನೋಡಿದಾಗ ಗೊತ್ತಾಗುತ್ತೆ. ನಾರ್ಮಲಾಗಂತೂ ನಿಜವಾಗ್ಲೂ ನಾನು ಯಾವತ್ತೂ ಫಾರ್ಟಿ ಕೆ ಜಿ ಮೇಲೆ ದಾಟೇ ಇಲ್ಲ, ಮೋಸ್ಟ್ಲಿ ಫಾರ್ಟಿನೂ ದಾಟಿಲ್ಲ ಅಂತ ಅನ್ಸುತ್ತೆ ನಾನು. ಸ್ಕೂಲಲ್ಲಿ ಕಾಲೇಜಲ್ಲಿ ಇರುವಾಗೆಲ್ಲ ಯಾವತ್ತೂ ಚೆಕ್ ಮಾಡಿರಲಿಲ್ಲ ನಾನು. ಬಟ್ ಆಫ್ಟರ್ ಮ್ಯಾರೇಜ್ ಆ್ಯಕ್ಚುಲಿ ದಪ್ಪ ಆಗಬೇಕಿತ್ತು ನಾನು, ನಾನು ತಿಂತಾ ಇರೋ ಫುಡ್ ನೋಡಿದ್ರೆ. ಬಟ್ ನಮ್ಮ ದಪ್ಪ ಆಗಲಿಲ್ಲ ನಾನು. ಸೊ ದಾಟಿಲ್ಲ ನಾನು ಫಾರ್ಟಿ ಕೆ ಜಿ ಅಂತೂ ದಾಟೇ ಇಲ್ಲ. ನನ್ನ ಅಕ್ಯುರೇಟಾಗಿ ನಾನು ಇರಬೇಕಿರೋ fifty to fifty fifty five K G ನಾನು ಅಷ್ಟಾಗ್ಬಿಟ್ರೆ ಸಾಕು ಅಂತ ಹೋಗ್ತಾ ಇದ್ದೀನಿ. ಯಾರು ಸಣ್ಣ ಇದ್ದರೆ ಟ್ರೈ ಮಾಡಿ ನೋಡಿ, ಮೇ ಬಿ ದಪ್ಪ ಆದರೂ ಆಗ್ಬೋದು, ಹೇಳೋಕೆ ಬರಲ್ಲ.
ನಾನು ಇಷ್ಟು ದಿನ ಹೆರಿಡಿಟರಿ ಜೆನೆಟಿಕ್ಸು ಅಂದ್ಕೊಂಡು ಮನೇಲಿದ್ದೆ. ಜೆನೆಟಿಕ್ಸ್ ಅನ್ನೋದು ನಿಜ.
ಏನು ಮಾಡ್ತಿದ್ರೇನು?
ಆಮೇಲೆ ಪೀನಟ್ ಬಟರು, ಈ ಹನಿ ಇದೆಲ್ಲ ನಮ್ಮ ಮನೇಲಿ ಹನಿ ಅಂತೂ ನಿಜ ಇರ್ತಾನೆ ಇರಲಿಲ್ಲ. ಪೀನಟ್ ಬಟರ್ ಅಂತೂ ಇಲ್ಲಿ ತನಕ ಟೇಸ್ಟೇ ಮಾಡಿಲ್ಲ ನಾನು. ಅದೇ ಫಸ್ಟ್ ಟೈಮ್ ತೊಗೊಂಬಂದಿದ್ದೀನಿ, ಇನ್ನೂ ಯೂಸ್ ಕೂಡ ಮಾಡಿಲ್ಲ, ಮಾಡಬೇಕು. ನಿನ್ನೆನೇ ತೊಗೊಬಂದಿದ್ದು, ಯೂಸ್ ಮಾಡಬೇಕು. ಸೊ ನಾಳೆ ಏನಾದರೂ ಶೇಕ್ ಕೇಕ್ ಮಾಡಿದಾಗ ಹಾಕ್ಕೊಂಡು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಇಟ್ಕೊಂಡಿದ್ದೀನಿ. ನೆನ್ಪು ಬರಲ್ಲ ಅಂತ ಹೇಳ್ಬಿಟ್ಟು, ಬಟ್ ಒಂದ್ಸಲ ಬಾಕ್ಸ್ ಓಪನ್ ಮಾಡಿ ಆದಮೇಲೆ ಫ್ರಿಜ್ಜಲ್ಲಿ ಎತ್ತಿಡಬೇಕು. ಸೊ ಯಾರಾದರೂ ಸಣ್ಣ ಇದ್ದರೆ ಪೀನಟ್ ಬಟರ್ ಯೂಸ್ ಮಾಡಿ.
ನೀವು ಇವಾಗ ನೋಡ್ತಿರೋ ಕ್ಲಿಪ್ಪಿಂಗ್ಸ್ ಬಂದು ಕ್ಲಿಪ್ಪಿಂಗ್ ಬಂದು ಆ್ಯಕ್ಚುಲಿ ಥರ್ಸ್ಡೇ ಕ್ಲಿಪ್ಪಿಂಗ್. ಸೊ ಮುನ್ ಹಿಂದೆ ನೋಡಿದ್ದು ಸ್ಯಾಟರ್ಡೆ. ಸೊ ಎರಡು ವೀಕ್ ಆಯಿತು, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಎರಡನ್ನೂ ಮರ್ಜ್ ಮಾಡಿ ಲಾಗಲ್ಲಿ ಹಾಕ್ತಾಯಿದ್ದೀನಿ. ಸೊ ಇವಾಗ ಸಂಜೆ ಜಿಮ್ಗೆ ಹೋಗ್ತಾಯಿದ್ದೀನಿ. I mean ಈ ವೀಕಿಂದ ಮಂಡೇಯಿಂದ ಈವ್ನಿಂಗ್ ಹೋಗ್ತಾಯಿದ್ದೀನಿ. Because ಬೆಳಿಗ್ಗೆ ಹೋಗ್ತಿದ್ರಿಂದ ಸ್ವಲ್ಪ ನನಗೆ ಯಾಕೋ ವರ್ಕ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾಯಿಲ್ಲ. ಅದಕ್ಕೋಸ್ಕರ ನಾನು ಪ್ಲ್ಯಾನ್ ಮಾಡಿಕೊಂಡು ಈವ್ನಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಾಯಿದ್ದೀನಿ. ಏನಿಲ್ಲ, ಸುಮ್ಮನೆ ಸಿಂಪಲಾಗಿ ರೆಡಿ ಆಗೋದು. ಜಿಮ್ ಅನ್ ಜಿಮ್ಗೆ ಹೋಗೋದಂದರೆ ಏನು ಮೇಕಪ್ ಮಾಡ್ಕೊಳ್ಳೋದು ಅಥವಾ ತುಂಬ ಏನು ಸಿನ್ಸಿಯರಾಗಿ ಏನು ರೆಡಿ ಆಗಬೇಕು ಅಂತ ಏನಿಲ್ಲ. ಆ್ಯಕ್ಚುಲಿ ನನಗೆ ಅದು ಇಷ್ಟನೂ ಆಗಲ್ಲ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಸುಮ್ಮನೆ ಒಂದು ಪೋನಿ ಹಾಕ್ಕೊಳ್ಳೋಣ ಅಂತ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಅನಿಸ್ತು ಪೋನಿ ಹಾಕೊಳ್ಳೋದಕ್ಕಿಂತ ಒಂದು ಸ್ವಲ್ಪ ಏನಾದರೂ ಬ್ರೇಡ್ ಮಾಡೋಣ ಅಂತ ಅನಿಸ್ಬಿಟ್ಟು ನಾನು ಸುಮ್ಮನೆ ಎರಡು ಸೆಕ್ಷನ್ನ ತೆಕ್ಕೊಂಡು ಈ ಥರ ಒಂದ್ರ ಮೇಲೆ ಒಂದ್ರ ಮೇಲೆ ಹಾಕ್ತಾಯಿದ್ದೀನಿ, ಅಂದರೆ ನುಲಿಯೋ ಥರ. ಸೊ that ನೋಡೋಣ ಚೆನ್ನಾಗಿ ಕಾಣಿಸಿದ್ರು ಕಾಣಿಸ್ಬೋದು ಅಂತ ಹೇಳಿಬಿಟ್ಟು ಟೀ ಶರ್ಟ್ ಮತ್ತು ಈ ಥರ ಒಂದು ರಿಬ್ ಇರುವಂಥ ಒಂದು ಟ್ರ್ಯಾಕ್ ಪ್ಯಾಂಟ್ನ ಹಾಕಿದ್ದೀನಿ. ಸೊ ಇದು ರೀಸೆಂಟಾಗಿ ನಾನು ಆನ್ಲೈನಲ್ಲಿ ತರಿಸಿದ್ದು, ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಬಟ್ ಯಾಕೋ ನಂಗೆ ತುಂಬ ಅನ್ಕಂಫರ್ಟಬಲ್ ಅಂತ ಅನಿಸ್ತಾ ಇದೆ. ಮುಂದೆಗಡೆ ನಂಗೆ ಅಷ್ಟು ಚೆನ್ನಾಗಿ ಕಾಣಿಸ್ಲಿಲ್ಲ ಆ್ಯಂಡ್ ಅನಿಸ್ತು ನನಗೆ. ಸೊ ಇದನ್ನು ಜಿಮ್ಗೆ ಹಾಕ್ಕೊಂಡು ಹೋಗೋಕ್ಕೆ ಅಷ್ಟೊಂದು ಕಂಫರ್ಟಾಗಿರಲ್ಲ ಆ್ಯಂಡ್ ನೋಡೋಕ್ಕೂ ಅಷ್ಟೊಂದು ಚೆನ್ನಾಗೂ ಅನಿಸ್ತಾ ಇಲ್ಲ ಅದು ಅಂತ ಹೇಳಿದೆ ಅಂತ ಅಂದ್ಕೊಂಡು ಆ್ಯಕ್ಚುಲಿ ನಾನು ಚೇಂಜ್ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅಂದರೂ ಹೊಸದಲ್ವ, ನನಗೆ ಬಿಡೋಕ್ಕೂ ಆಗ್ತಾಯಿಲ್ಲ, ಹಾಕ್ಕೊಂಡು ಹೋಗಲೇಬೇಕು ಅಂತ ಅನಿಸ್ತದೆ. ಸೊ ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಟೀ ಶರ್ಟ್ಸ್ನೆಲ್ಲ ಚೇಂಜ್ ಮಾಡಿದೆ ನಾನು. ಮೇ ಬಿ ಇದಕ್ಕೆ ಸೂಟ್ ಆಗ್ಬೋದೇನೋ, ಅದಕ್ಕೆ ಸೂಟ್ ಆಗ್ಬೋದೇನೋ ಅಂತ ಹೇಳಿಬಿಟ್ಟು. ಬಟ್ ಏನಕ್ಕೆ I mean ಯಾವ ಟೀ ಶರ್ಟ್ ಹಾಕ್ಕೊಂಡ್ರು, ಪುಲೋವರ್ ಹಾಕ್ಕೊಂಡ್ರು ಅಥವಾ ಸ್ವೆಟ್ ಶರ್ಟ್ ಹಾಕ್ಕೊಂಡ್ರು ನಂಗೆ ಸೂಟ್ ಆಗ್ತಾಯಿರಲಿಲ್ಲ. ಸೊ ಇದ್ರ ಮೇಲೆ ಜಾಕೆಟ್ ಕೂಡ ಹಾಕ್ಕೊಂಡು ನೋಡಿದೆ ನಾನು, ಅದ್ರ ಮೇಲೂ ಕೂಡ ಸೂಟ್ ಆಗಲಿಲ್ಲ. I thought ಇದು ಅಂದರೆ ವಿಯರ್ಡಾಗಿ ಕಾಣಿಸದೆ, ಅಕ್ವರ್ಡಾಗಿ ಕಾಣಿಸದೆ, let's change it ಅಂತ ಹೇಳಿಬಿಟ್ಟು ಒಂದಷ್ಟು ಹೊತ್ತು ಕೂತ್ಕೊಂಡು ಯೋಚನೆ ಮಾಡಿದೆ. ಸೊ ಬ್ರೇಡ್ ಬಂದು ಈ ಥರ ಕಾಣಿಸ್ತಾ ಇದೆ. ಸೊ ಈ ಥರ ಜಡೆನ ಟ್ವಿಸ್ಟ್ ಮಾಡಿ ಹಾಕ್ಕೊಂಡು ನಾನೊಂದು ಲಿಪ್ ಬಾಮ್ನ ಹಾಕ್ಕೊತಾ ಇದ್ದೀನಿ, ಚೆರಿ ಲಿಪ್ ಬಾಮು. ಅಷ್ಟೇ. ಫೇಸ್ಗೆ ಯಾವುದಾದ್ರೂ ಸೀರಮ್ ಹಾಕ್ಕೊಂಬಿಡ್ತೀನಿ, ಲೈಕ್ ಯಾವುದಾದ್ರೂ ಇನ್ the sense ನಾನು ಇವಾಗ ಎಮ್ ಕೆಫೈನ್ ಅವರ ಸೀರಮ್ನ ಯೂಸ್ ಮಾಡ್ತಾಯಿದ್ದೀನಿ.
ಜಸ್ಟ್ ಒಂದು ಟೂ ಟೂ ತ್ರೀ ಡ್ರಾಪ್ಸ್ನ ಹಾಕ್ಕೊಂಡು ನೀಟಾಗಿ ಫೇಸ್ಗೆಲ್ಲನೂ ಹಚ್ಕೊಂಡು ಸೊ ಪುಟ್ಟದಾಗಿ ಒಂದು ಬಟ್ಟೆ ಇಡ್ತಾ ಇದ್ದೀನಿ. ನಂಗೆ ಅದೇನೋ ಗೊತ್ತಿಲ್ಲ, ಬಟ್ಟೆ ಇಟ್ಟಿಲ್ಲ ಅಂದರೆ ನನಗೆ ಅಷ್ಟೊಂದು ಚೆನ್ನಾಗಂತ ಅನಿಸಲ್ಲ. ಸೊ ಸುಮ್ಮನೆ ಒಂದು ಪುಟ್ಟದೊಂದು ಬಟ್ಟೆ ಇಟ್ಕೊತಾ ಇದ್ದೀನಿ. ಸೊ ರೆಡಿ ಆಗಿ ಆದಮೇಲೆ ಫೈನಲಾಗಿ ಈ ಥರ ಕಾಣಿಸ್ತೀನಿ. ಸೊ ಬ್ರೇಡ್ ನೋಡಿ ಯಾವ ಥರ ಅನ್ನಿಸ್ತಾ ಇದೆ ಅಂತ, ಸ್ವಲ್ಪ ಬೌನ್ಸಿಯಾಗಿ ತುಂಬ ದಪ್ಪಕ್ಕಂತ ಅನ್ನಿಸ್ತಾ ಇದೆ ನೋಡೋಕ್ಕೆ. ಆ್ಯಂಡ್ ಇಷ್ಟೇ, ಅರ್ಲಿ ಮಾರ್ನಿಂಗ್ ರೆಡಿ ಆದ್ರೂ ನಾನು ಹೀಗೆ ರೆಡಿ ಆಗ್ತಿದ್ದೆ ಆ್ಯಂಡ್ ಈವ್ನಿಂಗ್ ಕೂಡ ಹಿಂಗೆ ರೆಡಿ ಆಗ್ತದೆ. ಆ್ಯಂಡ್ ಫಿಂಗರ್ ರಿಂಗ್ಸ್ನೆಲ್ಲ ರಿಮೂವ್ ಮಾಡಿಬಿಡ್ತಾ ಇದ್ದೀನಿ ಇತ್ತೀಚೆಗೆ. ಫಸ್ಟೆಲ್ಲ ಹಾಕ್ಕೊಂಡು ಹೋಗ್ಬಿಡ್ತಾಯಿದ್ದೆ, ಬಟ್ ಡಂಬಲ್ಸ್ನೆಲ್ಲ ಯೂಸ್ ಮಾಡುವಾಗ ಕೈಯಲ್ಲಿ ಪ್ರೆಸ್ ಆಗ್ತಿತ್ತಲ್ಲ, ಸ್ವಲ್ಪ ಏನೋ ನಜ್ಜಿ ಗುಜ್ಜಿ ಥರ ಆಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಅಂದ್ಕೊಂಡೆ ಬೇಡ, ರಿಮೂವ್ ಮಾಡಿ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ಅದೆಲ್ಲ ರಿಮೂವ್ ಮಾಡಿ ಇಟ್ಟಿದ್ದೀನಿ. ಆ್ಯಂಡ್ ಯಾ ರೆಡಿ ಆಗಿ ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ತಾಯಿದ್ದೀನಿ, ಚೆನ್ನಾಗಿ ಕಾಣಿಸಿದ್ಯಾ ಇಲ್ವಾ, ಏನಾದರೂ ಅನ್ ಅನ್ಕಂಫರ್ಟಬಲಾಗಿ ಕಾಣಿಸಿದ್ಯಾ ಅಥವಾ ಅಕ್ವರ್ಡಾಗಿ ಕಾಣಿಸಿದ್ಯಾ ಅಂತ ಚೆಕ್ ಮಾಡಿದ್ದೆ ಮಾಡಿದ್ದು ನಾನು. ಎಷ್ಟು ಟೀ ಶರ್ಟ್ ಚೇಂಜ್ ಮಾಡಿದ್ರು ಇದು ಹಂಗೆ ಅನಿಸೋದು. ಸೊ ಫೈನಲಿ ಏನು ಮಾಡಿದೆ ಗೊತ್ತಾ, ಕಂಪ್ಲೀಟ್ ಔಟ್ಫಿಟ್ನೇ ಚೇಂಜ್ ಮಾಡಿದೆ.
ನಂಗೆ ಯಾಕೋ ತುಂಬ ಅನ್ಕಂಫರ್ಟಬಲ್ ಅಂತ ಅನಿಸ್ತು ಅದು ಟಾಪ್ ಮತ್ತು ಪ್ಯಾಂಟ್ ಎರಡೂ. I don't know ಯಾಕೆ ಅಂತ, ಬಟ್ ನಂಗೆ ತುಂಬ ಇಷ್ಟಪಟ್ಟು ತೊಗೊಂಡೆ ಅದು ಪ್ಯಾಂಟ್ ಹಾಕೊಳ್ಳೋಣ ಅಂತ. ಲೈಕ್ ಕೆಳಗಡೆ ರಿಬ್ ಇದೆ ಅಲ್ವಾ, ಅದನ್ನು ಯಾಕೋ ಸಿಕ್ಕಾಪಟ್ಟೆ ಅನ್ಕಂಫರ್ಟಬಲ್ ಫೀಲ್ ಆಯಿತು. ಸೊ let's change it ಅಂತ ಹೇಳ್ಬಿಟ್ಟು ಚೇಂಜ್ ಮಾಡಿಕೊಂಡೆ. ಅದೇ ಕಲರ್ ಪ್ಯಾಂಟು, ಬಟ್ ಇದು ಜಿಮ್ ಸೂಟೇನೆ. ಇದನ್ನು ಹಾಕೊಂಡು ಹೋಗ್ತಾ ಇದ್ದೀನಿ. ಆಲ್ರೆಡಿ ಲೇಟ್ ಆಗಿಬಿಟ್ಟಿದೆ, ತುಂಬ ಲೇಟ್ ಆಗಿಬಿಟ್ಟಿದೆ ಇವತ್ತು. ಎನಿವೇ ಹೋಗಲೇಬೇಕಲ್ವ, ಇಷ್ಟು ದಿನ ಮಾರ್ನಿಂಗ್ ಹೋಗ್ತಾ ಇದ್ದೆ, ಇವತ್ತು ಈವ್ನಿಂಗ್ ಹೋಗೋಂಗಾಯಿತು. ಇವತ್ತಿಂದ ಸಿನ್ಸ್ ಲಾಸ್ಟ್ ಕಪಲ್ ಆಫ್ ಡೇಸಿಂದ ನಾನು ಈವ್ನಿಂಗ್ ಹೋಗ್ತಾ ಇದ್ದೀನಿ. It's better ಅಂತ ಅನಿಸ್ತು, because ಬೆಳಿಗ್ಗೆ ಎದ್ದು ಬೇಗ ಎದ್ದಿರ್ತೀನಿ ಆ್ಯಂಡ್ ತುಂಬ ನಿದ್ದೆ ನಿದ್ದೆ ಅನಿಸ್ತಾ ಇರುತ್ತೆ ನನಗೆ. ಸಲೂನಲ್ಲಿ ವರ್ಕ್ ಮಾಡೋಕ್ಕಾಗಲ್ಲ. ಅದಾದಮೇಲೆ ನಿದ್ದೆ ಇದ್ದರೆ ಮೂಡಿರಲ್ಲ ಏನು ಕೆಲಸ ಮಾಡೋಕ್ಕೂ. ಸೊ ಬೇಡ, ಇನ್ಮೇಲಿಂದ ಈವ್ನಿಂಗ್ ಹೋಗೋಣ ಅಂತ ಹೇಳ್ಬಿಟ್ಟು ನಾನು ಮತ್ತು ನಂದಿಬ್ಬರು ಫ್ರೆಂಡ್ಸ್ ಇಬ್ಬರು ಸೇರಿಕೊಂಡು ಡಿಸೈಡ್ ಮಾಡಿ ಡಿಸಿಷನ್ನ ಚೇಂಜ್ ಮಾಡ್ಕೊಂಡು ಮಾರ್ನಿಂಗಿಂದ ಈವ್ನಿಂಗು, ಸೊ ಈವ್ನಿಂಗ್ ಬ್ಯಾಚ್ ಹೋಗೋಣ ಅಂತ ಹೇಳ್ಬಿಟ್ಟು ಲಾಸ್ಟ್ ಟೂ ಡೇಸ್ನ ಇನ್ the sense Monday ಹೋಗಿಲ್ಲ, ಟ್ರೆಕ್ಕಿಂಗ್ ಹೋಗಿ ಬಂದಿದ್ವಿ. ಸೊ ಪೇಯ್ನ್ ಇತ್ತು ಕಾಲೆಲ್ಲ ಅಂತ ಹೇಳ್ಬಿಟ್ಟು ಮಂಡೇ ಹೋಗಿಲ್ಲ. ಸೊ ಟ್ಯೂಸ್ಡೇ ಮತ್ತು ವೆನ್ಸ್ಡೇ ಇತ್ತು, ಆ್ಯಕ್ಚುಲಿ ವೆನ್ಸ್ಡೇ. ಸೊ ನಿನ್ನೆಯಿಂದ ಈವ್ನಿಂಗ್ ಹೋಗ್ತಾ ಇದ್ದೀವಿ. ಈವ್ನಿಂಗ್ ಸ್ವಲ್ಪ ಏನಾದರೂ ಅನ್ಕಂಫರ್ಟಬಲ್ ಆಗ ಆಗುತ್ತೆ, ಬಟ್ ಎನಿವೇ ಏನು ಮಾಡೋಕ್ಕಾಗಲ್ಲ, ನಮಗೆ ಯಾವುದಾದ್ರೂ ಒನ್ ಟೈಮಿಂಗ್ಸ್ ಅಡ್ಜಸ್ಟ್ ಆಗಬೇಕು. ಬೆಳಿಗ್ಗೆ ಬೆಳಿಗ್ಗೆ ಎದ್ದ ತಕ್ಷಣ ಮೈಂಡ್ ರಿಫ್ರೆಶ್ ಆಗಿರುತ್ತೆ, ಚೆನ್ನಾಗಂತ ಅನಿಸ್ತಾ ಇತ್ತು. ಬಟ್ ಹೋಗಿ ಆದಮೇಲೆ ಮನೆ ಕೆಲಸ ಎಲ್ಲ ಮಾಡಾದಮೇಲೆ ನಂಗೆ ಊಟ ತಿಂದಿದ ತಕ್ಷಣ ನಿದ್ದೆ ಬಂದುಬಿಡ್ತಾಯಿತ್ತು. That's the problem. So ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋಕ್ಕೋಸ್ಕರ ಇವಾಗ ಈವ್ನಿಂಗ್ ಹೋಗ್ತಾ ಇದ್ದೀವಿ. ಸೊ ಏನು ಮಾಡೋಕ್ಕಾಗಲ್ಲ, ಒಂದಷ್ಟು ದಿನ ಅಡ್ಜಸ್ಟ್ ಆಗೋ ತನಕ it will be like that only. So ಇವಾಗ ಹೋಗಬೇಕು, ಇನ್ನೂ ಶೂ ಹಾಕ್ಕೊಬೇಕು. ಅದಕ್ಕಿಂತ ಮುಂಚೆ ನನ್ನ ಫ್ರೆಂಡು ಕಾಲ್ ಮಾಡಿಬಿಟ್ಟು ಏನಾದರೂ ತಿನ್ಕೊಂಡು ಹೋಗ್ತೀನಿ. ಸೊ ಜಿಮ್ಗೆ ಹೋದಾಗಿಂದ ಸಿಕ್ಕಾಪಟ್ಟೆ ಶಾಪಿಂಗ್ ಆಗೋಯ್ತು ಬಟ್ಟೆಗಳದ್ದು. ಸೊ ಎಷ್ಟು ಬಟ್ಟೆ ತೊಗೊಂಡ್ರು ಅಡ್ಜಸ್ಟೇ ಆಗಲ್ಲ, ಅದು ಹಂಗಲ್ಲ ಹಿಂಗೆ, ಇದು ಚೆನ್ನಾಗಿ ಕಾಣಿಸಲ್ಲ, ಅದು ಚೆನ್ನಾಗಿ ಕಾಣಿಸಲ್ಲ. ಸೊ it's matter ಆಗಲ್ಲ ಜಿಮ್ಗೆ ಹೋಗುವಾಗ, ಬಟ್ ನಮ್ಗೆ ಕಂಫರ್ಟಬಲ್ ಆಗಿದ್ದು ಚೆನ್ನಾಗಿದ್ದರೆ ಸರಿ ಅಂತ ಹೇಳ್ಬಿಟ್ಟು ನನ್ನ ಡಿಸಿಷನ್ ಅಷ್ಟೇ. So come let's go.
ಆ್ಯಕ್ಚುಲಿ ಜಿಮ್ಗೆ ಹೋಗೋಕ್ಕೂ ಮುಂಚೆ ಏನಾದರೂ ತಿನ್ಕೊಂಡು ಹೋಗ್ತಾ ಇದ್ದೆ, ಬಟ್ ಇವತ್ತು ಯಾಕೋ ನನಗೆ ಏನಾದರೂ ಮಾಡ್ಕೊಂಡು ತಿನ್ನಬೇಕು ಅಂತಲೇ ಅನ್ನಿಸ್ಲಿಲ್ಲ. ಬನಾನಾ ಸ್ಮೂದಿ ಅಥವಾ ಡ್ರೈ ಫ್ರೂಟ್ ಸ್ಮೂದಿ, ಇಲ್ಲ ಅಂತಂದರೆ ನಾನು ಏನಾದರೂ ಫ್ರೂಟ್ ಬನಾನಾ, ಬಾಳೆಹಣ್ಣು ಅಥವಾ ಏನಾದರೂ ಫ್ರೂಟ್ ತಿಂತಾಯಿದ್ದೆ, ಇಲ್ಲಾಂದರೆ ಒಂದು ಕಪ್ ಆಫ್ ಕಾಫಿ ಜೊತೆಗೆ ಬ್ರೆಡ್ ಅಥವಾ ಬಿಸ್ಕೆಟ್ನ ತಿಂತಾಯಿದ್ದೆ. ಇವತ್ತು ಏನೂ ತಿನ್ನೋಕ್ಕಾಗಿಲ್ಲ. ಸೊ ನಾನು ಅಂದ್ಕೊಂಡೆ ಏನೂ ತಿನ್ನೋಕ್ಕಾಗಿಲ್ವಲ್ಲ, ವರ್ಕೌಟ್ ಮಾಡುವಾಗ ಹೊಟ್ಟೆ ಹಸಿವಾಗತ್ತೆ ಅಂತ ಹೇಳ್ಬಿಟ್ಟು ನಾನು ಒಂದೆರಡು ಬಾದಾಮಿ, ಗೋಡಂಬಿ ಮತ್ತು ಪಿಸ್ತಾನ ಬಾಯೊಳಗಡೆ ಹಾಕ್ಕೊಂಡೆ. ಸುಮ್ಮನೆ ಅದರಲ್ಲಾದರೂ ಎನರ್ಜಿ ಸಿಗಲಿ ಅಂತ ಹೇಳಿಬಿಟ್ಟು. ಸುಮ್ಮನೆ ನಟ್ಸ್ ಎಲ್ಲ ತಿನ್ನೋದ್ರಿಂದ ಇಮಿಡಿಯೇಟ್ ಎನರ್ಜಿ ಏನೂ ಬೂಸ್ಟ್ ಆಗೋಲ್ಲ. ಏನಾದರೂ ಹೊಟ್ಟೆ ತುಂಬ ಥರ ತಿಂದರೆ ನನಗೆ ಬೆಟರ್ ಅಂತ ಅನ್ನಿಸ್ತು ಆ್ಯಕ್ಚುಲಿ. ಬಟ್ ಏನು ಮಾಡೋಕ್ಕಾಗಲ್ಲ, ಒಂದೊಂದು ಸಲ it happens. ಬೆಳಗ್ಗೆ ಟೈಮ್ ಆದರೆ ಏನಾದರೂ ತಿಂದರೆ ತಿನ್ನಬೇಕಂತ ಅನಿಸ್ಬಿಡುತ್ತೆ ಬೆಳಗ್ಗೆ ಎದ್ದ ತಕ್ಷಣ, ಬ್ರಷ್ ಮಾಡಿದ ತಕ್ಷಣ. So per day around four meals ಅಂತೂ ಮಿಸ್ ಇಲ್ಲದೆ ಆಗುತ್ತೆ. ಕೆಲವೊಂದೊಂದು ಸಲ ನಾನು ನಿಮಗೆ ಓಟ್ಸ್ ರೆಸಿಪಿನ ತೋರಿಸಿದ್ದಲ್ವ, ಅದನ್ನು ಕೂಡ ತಿಂತೀನಿ ಒಂದೊಂದು ಒಂದೊಂದು ಸಲ, in the sense alternate days days sorry ಇವತ್ತು ತಿಂದರೆ ನಾಳೆ ತಿನ್ನಲ್ಲ, ಸೊ ನಾಳೆ ತಿಂತೀನಿ, ಈ ಥರ ಆಗುತ್ತೆ. ಸ್ಮೂದಿನೂ ಅಷ್ಟೇ, ಒಂದಿನ ಕುಡಿದ್ರೆ ನೆಕ್ಸ್ಟ್ ಡೇ ಸ್ಕಿಪ್ ಇರುತ್ತೆ, ನೆಕ್ಸ್ಟ್ ಡೇ ಬೇರೆ ಏನಾದರೂ ಆಲ್ಟರ್ನೇಟ್ ಇರುತ್ತೆ, ಆ್ಯಂಡ್ ಅದ್ರ ನೆಕ್ಸ್ಟ್ ದಿನ ಮತ್ತೆ ಸ್ಮೂದಿ ಇರುತ್ತೆ, ಈ ಥರ. ಸೊ ಇವಾಗ ಒಂದು ಸ್ವಲ್ಪ ನಟ್ಸ್ನ ತಿನ್ಕೊಂಡು ರೆಡಿಯಾಗಿ ಶೂನೆಲ್ಲ ಹಾಕ್ಕೊಂಡು ಹೊರಟಿದ್ದೀನಿ. ಒಂದು ವಾಟರ್ ಬಾಟಲ್ನ ಕ್ಯಾರಿ ಮಾಡ್ತಾಯಿದ್ದೀನಿ. ಈವ್ನಿಂಗ್ ಬೆಳಿಗ್ಗೆ ಬೆಳಿಗ್ಗೆ ಟೈಮ್ ಏನೂ ದಾಹ ಆಗಲ್ಲ, ಬಟ್ ಈವ್ನಿಂಗ್ ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಸೊ ಇವಾಗ ಹೊರಡ್ತಾ ಇದ್ದೀನಿ ನಾನು ಜಿಮ್ಗೆ. ಸೊ ಜಿಮ್ಮಲ್ಲಿ ಏನೇನೆಲ್ಲ ವರ್ಕೌಟ್ಸ್ ಮಾಡ್ತೀನಿ ಅಂತ ಇನ್ಯಾವುದಾದ್ರೂ ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಆಯ್ತು, ಸದ್ಯಕ್ಕೆ ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗಾಯ್ಸ್. ಈ ವಿಡಿಯೋ ನೋಡೋದಕ್ಕೆ ನಿಮ್ಮೆಲ್ರಿಗೂ ತುಂಬ thank you. And ಯಾರೆಲ್ಲನೂ ಸಬ್ಸ್ಕ್ರೈಬ್ ಆಗದೆ ನನ್ನ ವಿಡಿಯೋ ನೋಡಿದ್ರಿ, don't forget to subscribe, like, share and comment. Bye, see you in the next video.